ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಾ? ಒಂದ್ ಮಾತು ಕೊಟ್ಟಿದ್ದೆ ಬರ್ತೀನಿ ಅಂತ, ಒಬ್ನೇ ಬರ್ಲಿಲ್ಲ. ಮೊದಲನೇ ಸಾರಿ ಇಷ್ಟು ದೊಡ್ಡ ಒಂದು ಪಬ್ಲಿಕ್ ಇವೆಂಟ್ಗೆ ನನ್ನ ಕುಟುಂಬದ ಸಮೇತ ಬಂದಿದ್ದೀನಿ. ಈ ಕುಟುಂಬನ ಅವರಿಗೆ ಪರಿಚಯ ಮಾಡೋದಿಕ್ಕೆ. Thank you. ನಾನು ಅವರೇ ತುಂಬಾ ಚೆನ್ನಾಗಿ ನಡ್ಸ್ಕೊಟ್ರಿ. Thank you so much.
Thank you so much sir, thank you.
ಬಂದಿರೋ ಎಲ್ಲ ನನ್ನ ಗೆಳೆಯರು, ಚಿತ್ರರಂಗದ ಗೆಳೆಯರು, all of you wonderful people, thank you so much. ಈ ವೇದಿಕೆನ ಅಲಂಕರಿಸೋದಕ್ಕೆ ನನ್ನ ಬಗ್ಗೆ ತುಂಬಾ ಚೆನ್ನಾಗಿ ಮಾತಾಡಿದ್ರಿ. Thank you. ಇಲ್ಲಿ ಪ್ರತಿ ಸಲ ಬರೋದಕ್ಕೂ ಬಹಳ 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 ಖುಷಿ ಆಗುತ್ತೆ. ಹುಚ್ಚ ಯಾರಿಗೆ ಮರೆಯಕ್ಕಾಗತ್ತೆ ಅಂತ ಒಂದು ದೊಡ್ಡ ಕಿರೀಟನ ತಾವು ತನ್ನ ಪ್ರೀತಿಯಿಂದ ನನಗೆ ಕೊಟ್ಟಿದ್ದೀರಿ. Thank you. ಮಾತು ಮುಂದುವರಿಸ್ತೀನಿ, ನಿಮ್ಗೆ ಏನಾದ್ರು ಇದ್ರೆ ಕೇಳಿ.
ಸರ್, ತಮಾಷೆ ಇಲ್ಲ ಸರ್, ಒಂದು 3-4 ಗಂಟೆಯಿಂದ ಅವ್ರು ಬರೀ ನಿಮ್ಮ ಮಾತು, ನಿಮ್ಮ ಒಂದು ಲುಕ್, ಒಂದು ಝಲಕ್ಕೋಸ್ಕರ ಅಷ್ಟು ಹೃದಯಗಳು ಕಾಯ್ತಾ ಇತ್ತು. ಇವತ್ತು ಎಲ್ಲರ ಮನ್ಸುಗಳು ಕೂಲ್ ಆಗಿದೆ. ಅವಾಗಿಂದ ಅವರು ಮೊಬೈಲ್ ಬೆಳಕಾಗಿ ನಿಮ್ಗಾಗಿ ಕಾಯ್ತಾ ಇದ್ರು. ಆ ಬೆಳಕನ್ನ ಇಟ್ಕೊಂಡು ದುರ್ಗದ ಪರವಾಗಿ thank you so much sir. ನೀವು ಬರ್ಬೇಕಾದ್ರೆ ನಾವೆಲ್ಲ ಹೇಳ್ತಾ ಇದ್ವಿ, ಮದಕರಿ ನಾಯಕರು ಆಳಿದಂತಹ ನಾಡಿಗೆ ನಮ್ಮ ಕನ್ನಡದ ಚಂದನವನದ ವೀರ ಮದಕರಿಯ ಎಂಟ್ರಿ ಆಗಿದೆ ಅಂತ ಹೇಳಿ. ವೀರ ಮದಕರಿ ಅಂದ ತಕ್ಷಣ ಪವರ್ ನೋಡಿ ಸರ್ ಆ ಕಡೆಯಿಂದ. ಆ ಎಲ್ಲಾ ಪ್ರೀತಿಗೋಸ್ಕರ ನೀವು ಪ್ರಾಮಿಸ್ ಮಾಡಿದ್ರಿ ಇಲ್ಲಿ ಕಾರ್ಯಕ್ರಮ ಮಾಡ್ತೀರಾ ಅಂತ ಹೇಳಿ, ಇವತ್ತಿಲ್ಲಿ ಬಂದಿದ್ದೀರಾ ಸರ್. ಮ್ಯಾಕ್ಸ್ ಚಿತ್ರಕ್ಕಾಗಿ, ನಿಮ್ಮ ಎಂಟ್ರಿಗಾಗಿ ಎಲ್ಲರಿಗೂ ಮ್ಯಾಕ್ಸಿಮಮ್ ಖುಷಿ ಕೊಟ್ಟಿದ್ದಕ್ಕೆ thank you sir, thank you so much sir. Sir, 25ನೇ ತಾರೀಕು ನನ್ನ ಪ್ರಕಾರ 2025 ಅಲ್ಲಿಂದಾನೇ ಸ್ಟಾರ್ಟ್ ಆಗ್ತಾ ಇದೆ ಸರ್. 25ನೇ ತಾರೀಕಿಂದಾನೇ ಎಲ್ಲ ಅಭಿಮಾನಿಗಳಿಗೆ ಹೊಸ ವರ್ಷ ಶುರು ಆಗ್ತಾ ಇದೆ. ಅದ್ರ ಬಗ್ಗೆ ನಿಮ್ಮ ಎರಡು ಮಾತು ಸರ್.
2.5 ವರ್ಷ ಕಾಯಿಸೋದಕ್ಕೆ ಕ್ಷಮಿಸ್ಬಿಡಿ. ತಾವೆಲ್ಲ ಯಾವ್ಯಾವ ಆಂಗಲ್ ಅಲ್ಲಿ ನನಗೆ ಟ್ರೋಲ್ ಮಾಡಿದಿರ, ಬೈದಿದ್ದೀರಾ, ಓದಿಲ್ಲ ಅನ್ಕೊಂಬೇಡಿ. ತುಂಬಾ ಚೆನ್ನಾಗಿ ಓದಿದ್ದೀನಿ. ಬೇಕು ಅಂತ ಕಾಯಿಸಿಲ್ಲಪ್ಪ, ನಾನು ಏನ್ ಮಾಡ್ಲಿ, ಆಗೋಗುತ್ತೆ. ಬಟ್ ಖಂಡಿತವಾಗ್ಲೂ ಸ್ವಲ್ಪ ಸ್ಪೀಡ್ ಅಪ್ ಆಗಕ್ಕೆ ಟ್ರೈ ಮಾಡ್ತೀನಿ ಲೈಫಲ್ಲಿ. ಸಿನಿಮಾಗಳು ಮಾಡೋ ಪ್ರಯತ್ನ ಪಡ್ತಾ ಇದ್ದೀನಿ, ಮಾಡ್ತೀನಿ ಅನ್ನೋರೆ. ಕ್ಷಮಿಸ್ಬಿಡಿ, ನಾನು ಏನ್ ಮಾಡ್ಲಿ ಈಗ. ಬಟ್ 25ನೇ ತಾರೀಕು ಮ್ಯಾಕ್ಸ್ ನಿಮ್ಮ ಮುಂದೆ ತರೋದಕ್ಕೆ ಬಹಳ ಖುಷಿ ಆಗ್ತಾ ಇದೆ, ಬಹಳ ಪ್ರೀತಿಯಿಂದ, ಎಸ್ಪೆಷಲಿ KRG ಅವರಿಗೆ thank you sir. And ಈ ಸಿನಿಮಾ ಮಾಡಿದಂತ ಕಲೆಪುಲಿ ದಾನು ಅವರಿಗೆ, ಇಲ್ಲಿಂದ ಅವ್ರಿಗೆ ಇವಾಗ ಬರಕ್ಕಾಗಲ್ಲ, ರಿಲೀಸಿಗೆ ಬಿಸಿ ಇದ್ದಾರೆ, ಅವ್ರಿಗೆ ಕೂಡ ನಾನು ಧನ್ಯವಾದಗಳನ್ನ ಹೇಳ್ತಾ, ನನ್ನ ಚಿತ್ರದ ನಿರ್ದೇಶಕ ವಿಜಯ್ ಅವರಿಗೂ ಕೂಡ ಇಂಥ ಒಂದು ಸಿನಿಮಾ ಕೊಟ್ಟಿದ್ದಕ್ಕೆ thank you ಹೇಳ್ತಾ, ಅಜನೀಶ್, ಶಿವು, ಶಂಕರ್, ಶೇಖರ್ ಚಂದ್ರ ಎಲ್ಲರಿಗೂ thanks ಹೇಳ್ತಾ, ಇನ್ನೊಬ್ಬ ವ್ಯಕ್ತಿಗೆ ನಾನು ನಿಜವಾಗ್ಲೂ thanks ಹೇಳ್ಬೇಕಾಗಿದ್ದು ರಾಕ್ ಲೈನ್ ವೆಂಕಟೇಶ್ ಅವ್ರಿಗೆ. ಅವ್ರು ಇರ್ಲಿಲ್ಲ ಅಂದ್ರೆ ಬಹಳ ಕಷ್ಟ ಆಗಿರೋದು ಈ ಟೈಮಿಗೆ ಬರೋದಕ್ಕೆ ಅಂತ ಹೇಳ್ತಾ, ಎಲ್ಲದಕ್ಕಿಂತ ನನಗೆ ಖುಷಿ ಆಗಿದ್ದು ತಾವು ಇತ್ತೀಚೆಗೆ ನಮ್ಮ ಸ್ನೇಹಿತರಾದಂತ ಉಪ್ಪಿ ಅವರ ಚಿತ್ರಕ್ಕೆ ತಾವು ಕೊಟ್ಟಂತ ಸಪೋರ್ಟ್, ಅದಕ್ಕೆ ಸ್ವಾಗತದ ರೀತಿ, because ತುಂಬಾ ವರ್ಷದ ನಂತರ ಅವರೊಂದು ನಿರ್ದೇಶನ ಮಾಡಿದ್ದಾರೆ. ಅದ್ರ ಫಾಲೋ ಅಪ್ ಅಲ್ಲಿ ಮ್ಯಾಕ್ಸ್ ಬರ್ತಾ ಇದೆ. ಅದಕ್ಕೂ ಕೂಡ ಈ ಸಿನಿಮಾದ ಒಂದು ಏನಂದ್ರೆ ಅದ್ಭುತ, ತುಂಬಾ ಜನ ಹೊಸಬರಿದ್ದಾರೆ ಸಿನಿಮಾದಲ್ಲಿ, ಕಲಾವಿದರಾಗಿದ್ದಾರೆ, ತಂತ್ರಜ್ಞರಾಗಿದ್ದಾರೆ. ಅವ್ರು ಎಲ್ಲರಿಗೂ ಒಂದು ಒಳ್ಳೆ ಭವಿಷ್ಯ ಇದರಿಂದ ಆಗ್ಲಿ ಅಂಡ್ ಒಳ್ಳೆ ಪ್ಲಾಟ್ಫಾರ್ಮ್ ಆಗ್ಲಿ ಅಂತ ನಾನು ಕೇಳ್ಕೊತೀನಿ.
ಸರ್, ನೀವು ಮಾತಾಡ್ಬೇಕಾದ್ರೆ ಹೇಳಿದ್ರೆ 2.5 ವರ್ಷ ಅಭಿಮಾನಿಗಳು ನಿಮ್ಮ ಚಿತ್ರಕ್ಕಾಗಿ ಕಾದಿದ್ದಾರೆ ಅಂತ. 2.5 ವರ್ಷ ಕಾದಂತಹ ಅಭಿಮಾನಿಗಳಿಗೆ 2 ದಿನಾನೂ ಕಾಯಕ್ ಆಗ್ತಾ ಇಲ್ಲ ಸರ್. ಬುಕಿಂಗ್ಸ್ ಓಪನ್ ಆಗಿದೆ. ಮ್ಯಾಕ್ಸ್ ಲೆವೆಲ್ ಅಲ್ಲಿ, ಪ್ರೋ ಮ್ಯಾಕ್ಸ್ ಲೆವೆಲ್ ಅಲ್ಲಿ ಬುಕಿಂಗ್ಸ್ ನ ಮಾಡ್ತಾ ಇದ್ದಾರೆ. ಅದ್ರ ಬಗ್ಗೆ ಒಂದು ಸ್ಮಾಲ್ ಚಿತ್ರಣ ಇದೆ ಸರ್. ಎಸ್, ಅಡ್ವಾನ್ಸ್ ಬುಕಿಂಗ್ಸ್ ಈಗ ಓಪನ್ ಆಗಿದೆ. ಸೊ ಎಲ್ಲೆಡೆ ಮ್ಯಾಕ್ಸ್ ಚಿತ್ರಕ್ಕಾಗಿ ಬುಕಿಂಗ್ ಗಳನ್ನ ಮಾಡೋದಕ್ಕೆ ಅಭಿಮಾನಿಗಳು, ಕೋಟ್ಯಾಂತರ ಅಭಿಮಾನಿಗಳು ಕಾಯ್ತಾ ಇದ್ದಾರೆ. ಅಷ್ಟು ಸ್ಪೀಡ್ ಅಪ್ ಅಲ್ಲಿ ಆಗ್ತಾ ಇದೆ ಸರ್. ಇಲ್ಲಿರುವಂತ ಅಷ್ಟು ಮ್ಯಾಕ್ಸಿಮಮ್ ಜನರು ನಿಮ್ಮ ಬಾಯಿಂದ ಒಂದು ಮಾತು ಕೇಳೋದಕ್ಕೆ ಇಷ್ಟಪಡ್ತಿದ್ದಾರೆ ಸರ್. ಎಲ್ಲ ಕಡೆ ಈಗ ಒಂದು ಹ್ಯಾಶ್ ಟ್ಯಾಗ್ ಟ್ರೆಂಡ್ ಆಗ್ತಾ ಇದೆ, ಮ್ಯಾಕ್ಸ್ ಕ್ಲೂಸಿವ್ ಅಂತ ಹೇಳಿ. ಮ್ಯಾಕ್ಸ್ ಅಂದ್ರೇನೆ exclusive, so they merged it Max exclusive ಅಂತ ಹೇಳಿ. ಸೊ ಮ್ಯಾಕ್ಸ್ ಕ್ಲೂಸಿವ್ ಬಗ್ಗೆ ದುರ್ಗದಲ್ಲಿ ನಿಮ್ಮ ನೆಚ್ಚಿನ ದುರ್ಗದ ಅಭಿಮಾನಿಗಳಿಗೋಸ್ಕರ ಏನಾದ್ರೂ ಒಂದು ಎಕ್ಸ್ಕ್ಲೂಸಿವ್ ವಿಷಯ ಬಿಟ್ಕೊಡೋದಾದ್ರೆ ಸರ್?
ನಾನೀಗ ಬಿಟ್ಕೊಡ್ಬೇಕಾ?
ಚೂರ್ ಏನಾದ್ರು.
ಸಿನಿಮಾ ಚೆನ್ನಾಗಿದೆ, ಅದೇ ನಾನು ಹೇಳಬಲ್ಲೆ, ತುಂಬಾ ಚೆನ್ನಾಗಿದೆ. ಇದು ನಾನು ನಿಮಗೊಂದು ಹಿಂಟ್ ಕೊಡ್ತಾ ಇದ್ದೀನಿ, ತುಂಬಾ ಚೆನ್ನಾಗಿದೆ ಸಿನಿಮಾ. ಇದ್ರ ಮೇಲೆ ಏನ್ ಹೇಳಿ?
ಇಷ್ಟಿದ್ರೆ ಸಾಕು ಸರ್, ನೀವು ಇದೀರಾ ಅಂದ್ರೇನೆ ತುಂಬಾ ಚೆನ್ನಾಗಿರುತ್ತೆ. ಅಂಡ್ ಇಲ್ಲಿ ಬಂದಿರೋರು ಪ್ರತಿಯೊಬ್ರು ಆ ಕಾಳಿ ಮುಂದೆ ನೀವು ಮಾಡಿರೋ ಸ್ಟೆಪ್ ಬಗ್ಗೆ, ಡಾನ್ಸ್ ಬಗ್ಗೆ ಸಿಕ್ಕಾಪಟ್ಟೆ ಕ್ರೇಜಿಯಾಗಿ ಇಷ್ಟಪಡ್ತಾ ಇದಾರೆ ಸರ್. ಆ ಕ್ರೇಜು.
ಇಲ್ಲಿ ಯುವ ರಾಜ್ಕುಮಾರ್ ಎಲ್ಲಿದ್ದಾರೆ? ಹಾ ಸರ್, ನಿಮಗೊಂದು ಹಿಂಟ್ ಕೊಡ್ತೀನಿ ಸರ್. ದಯವಿಟ್ಟು ಎಲ್ಲಾ ಸಿನಿಮಾದಲ್ಲಿ ತುಂಬಾ ಡ್ಯಾನ್ಸ್ ಮಾಡಕ್ ಹೋಗ್ಬೇಡಿ. ಮಾಡ್ದೆ ಮಾಡ್ದೆ ನಡ್ಕೊಂಡೋಗಿ ನಮ್ ತರ ಒಂದ್ ಸ್ಟೆಪ್ ಹಾಕ್ಬಿಟ್ರೆ ಇಷ್ಟಪಟ್ಬಿಡ್ತಾರೆ ಅವರು.
ಅಷ್ಟೇ ಅಮ್ಮ. ನಾನು ಅವ್ರಿಗೀಗ ಬಸ್ಸಲ್ಲಿ ಹೇಳ್ತಾ ಇದ್ದೆ, ಭೂಮಿಯಲ್ಲಿ ಒಂದು ಸೈನ್ಸ್ ಅಲ್ಲಿ ಗ್ರಾವಿಟಿ ಅಂತ ಇದೆ, ಇವ್ರ ಕುಟುಂಬದವ್ರಿಗೆ ಯಾರಿಗೂ ಇಲ್ವಾ ಅಂತ. ಏನ್ ಡ್ಯಾನ್ಸ್ ಮಾಡ್ತಾರೆ ಮಾಡ್ತಾರೆ ಮಾಡ್ತಾರೆ. ಇವತ್ತಿಗೂ ಶಿವಣ್ಣ ಡ್ಯಾನ್ಸ್ ಮಾಡೋದೆಲ್ಲ ನೋಡಿದಿರಲ್ವಾ? ನಮ್ಮ ಚಿತ್ರರಂಗದಲ್ಲಿ ಹಿರಿಯರಾದಂತ ಶಿವಣ್ಣ ಅವರು ಅದ್ಭುತವಾದಂತ ಅವಾಗ ಈ ತರ ಡ್ಯಾನ್ಸ್ ಮಾಡ್ತೀವಿ, ಅದಕ್ಕೋಸ್ಕರ ಹಿಂದೆ ಕಾಳಿ ಮಾತೆ ಆಶೀರ್ವಾದ ಮಾಡಕ್ ನಿಂತಿರ್ತಾರೆ. ಬಹಳ ಚೆನ್ನಾಗಿ ಹಾಕಿದ್ಯಾ, ಹಾಗೇ ಹೋಗ್ಬಿಡು ಅಂತ. ಸಾಕು, ಒಂದ್ ಸ್ಟೆಪ್ 10 ವರ್ಷಕ್ಕೆ ಒಂದ್ಸತಿ ಸಾಕಮ್ಮ.
ಆ ಒಂದ್ ಸ್ಟೆಪ್ ಕ್ರೇಜೇ ನಾವು ನೋಡ್ತಾ ಇದೀವಿ ಸರ್. ಮಾಡಿದ ಒಂದೇ ಸ್ಟೆಪ್, ಆದ್ರೆ ಕ್ರೇಜ್ ಮಾತ್ರ.
ನೋಡಿ, 3 ತಿಂಗಳು ರಾತ್ರಿ ಶೂಟಿಂಗ್ ಮಾಡಿ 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 ಒಂದ್ ರಾತ್ರಿ ಮುಗೀತು ಅಂದಾಗ ಬರೋ ಸ್ಟೆಪ್ ಅದು. ಅದು ಸಿನಿಮಾಗ್ ಹಾಕಿದ್ದಲ್ಲ, ಶೂಟಿಂಗ್ ಮುಗೀತು ಅನ್ನೋ ಖುಷಿಗೆ ಹಾಕಿದ್ ನಾನು. ಅದು ಕ್ಯಾಪ್ಚರ್ ಆಗಿದೆ ಅನ್ನೋರೆ, ಅಲ್ಲಿ ಬಿಟ್ಬಿಡೋಣ ಅದನ್ನ.
ಎಸ್ ಸರ್, ದುರ್ಗದ ಅಭಿಮಾನಿಗಳ ಮಧ್ಯದಲ್ಲಿ ಇವತ್ತು ಮ್ಯಾಕ್ಸ್ ಟ್ರೈಲರ್ ಬಿಡುಗಡೆ ಮಾಡ್ಬೇಕು ಅನ್ನೋದು ನಿಮ್ಮ ಆಸೆ ಆಗಿತ್ತು. ಅದನ್ನ ಎಲ್ಲ ಅಭಿಮಾನಿಗಳೇ ನಿಮ್ಗೋಸ್ಕರ ಬಿಡುಗಡೆ ಮಾಡಿದ್ರು. ಎಲ್ಲರೂ ಮ್ಯಾಕ್ಸ್ ಅಂತ ಕೂಗಿ ಟ್ರೈಲರ್ ಅನ್ನ ಬಿಡುಗಡೆ ಮಾಡಿದ್ದಾರೆ. ಆ ಮ್ಯಾಕ್ಸ್ ಅಭಿಮಾನಿಗಳಿಗೋಸ್ಕರ ಒಂದೇ ಒಂದ್ ಡೈಲಾಗ್ ಏನಾದ್ರೂ ಕೇಳ್ಬೋದಾ ಸರ್?
ನಾರ್ಮಲ್ ಆಗಿ ವೇದಿಕೆ ಮೇಲೆ ಡೈಲಾಗ್ ಹೊಡೆ ಆಕ್ಟರ್ ಅಲ್ಲ ನಾನು, ಬರೀ ಸಿನಿಮಾದಲ್ಲಿ. ಇಲ್ಲಿ ಒಂದ್ ಹೇಳಲೇಬೇಕು ಅನುವ್ರೆ, ಯಾವ ತರ ಇಲ್ಲಿ ಒಗ್ಗಟ್ಟಾಗಿ ನನ್ನ ಗೆಳೆಯರು ಸ್ನೇಹಿತರು ಬಂದು ನನ್ನ ಚಿತ್ರಕ್ಕಾಗಿ ಇಲ್ಲಿ ಸಪೋರ್ಟ್ ಮಾಡಿದಾರೆ, ಅಲ್ಲಿ ನಿಂತಿರೋ ನನ್ನ ಸ್ನೇಹಿತರು ಬಂದಿದಾರೋ, ಚಿತ್ರರಂಗನ, ಕನ್ನಡ ಚಿತ್ರರಂಗನ ಇದೇ ರೀತಿ ಒಗ್ಗಟ್ಟಾಗಿ ನೋಡೋದಕ್ಕೆ ಆಸೆ ಪಡೋನ್ ನಾನು. ನಮ್ಮ ಕನ್ನಡ ಜನತನ ಒಗ್ಗಟ್ಟಾಗಿರೋದಕ್ಕೆ ನೋಡೋಕೆ ಆಸೆ ಪಡೋನ್ ನಾನು. ಕನ್ನಡ ಚಿತ್ರಗಳು ಬೆಳಿಬೇಕು ಅಂತ ಆಸೆ ಪಡೋನ್ ನಾನು. ಇಲ್ಲಿ ಎಲ್ಲರಿಗೂ ನಾನು ಕೇಳ್ಕೊಳ್ಳೋದಿಷ್ಟೇ, ಅದೇನೋ ಗೊತ್ತಿಲ್ಲ, ಬೇರೆ ರಾಜ್ಯದಿಂದ ಬಂದು ಓಡೋಂತ ಹೊಸ ಚಿತ್ರಗಳಿಗೆ ಎಷ್ಟು ಸಪೋರ್ಟ್ ಮಾಡ್ತಿರೋ, ನಮ್ಮ ಕನ್ನಡ ಚಿತ್ರಗಳ ಹೊಸ ಪ್ರತಿಭೆಗಳಿಗೆ ಅಷ್ಟೇ ಸಪೋರ್ಟ್ ಮಾಡಿ. ಇಲ್ಲ ಅಂದ್ರೆ ನಾಳೆ ಚಿತ್ರಗಳಿರೋದಿಲ್ಲ, ಚಿತ್ರ ಮಂದಿರಗಳು ಇರೋದಿಲ್ಲ. ಇಲ್ಲಿ ಎಂತೆಂತ ಪ್ರತಿಭೆಗಳಿದ್ದಾರೆ ನಮ್ಮ ಊರಲ್ಲಿ. ಒಪ್ತೀರಾ ಇದನ್ನ? ಒಪ್ತೀರಾ ಇದನ್ನ? ಚಿತ್ರಮಂದಿರಗಳಲ್ಲಿ ಕನ್ನಡ ಚಿತ್ರ ಉಳಿಬೇಕು ಅನ್ನೋ ಆಸೆ ಪಡೋ ನಾನು ಆ ಚಿತ್ರಕ್ಕೆ ಒಗ್ಗಟ್ಟಾಗಿ ತಾವು ನಿಂತ್ಕೊಳ್ಳಿ ಅಂತ ಹೇಳೋದಕ್ಕೆ ಆಸೆ ಪಡ್ತೀನಿ. I think ಇದೆಲ್ಲ ಬರ್ಬೇಕಾದ್ರೆ, ನನ್ನ ಈ ತರ ಸ್ನೇಹಿತರು ಬರ್ಬೇಕಾದ್ರೆ ಅನುಷ್ ಅವರೇ ಇದನ್ನ ಆಸೆ ಪಡ್ತೀನಿ. ಈ ಒಗ್ಗಟ್ಟು ಹೀಗೆ ಇರ್ಲಿ ಅಂತ ಆಸೆ ಪಡೋನು ನಾನು.
ಸರ್, ನಿಮಗಾಗಿ ಅವರೆಲ್ಲರೂ ಬಂದಿರೋರು ಹೇಳಿದ್ ಒಂದೇ ಮಾತು, ನಿಮ್ಮ ಸಿನಿಮಾ ಪ್ರಮೋಷನ್ಸ್ ಗಿಂತ ಜಾಸ್ತಿ ನೀವು ಇಲ್ಲಿ ಬರುವಂತ ಎಲ್ಲಾ ನಾಯಕ ನಟರ ಸಿನಿಮಾಗಳನ್ನ ನೀವು ಬಹಳ ಮನ್ಸಾರೆ ಸಪೋರ್ಟ್ ಮಾಡ್ತೀರಾ, ಅವರ ಬೆನ್ನಿಂದ ಶಕ್ತಿಯಾಗಿ ನಿಂತಿರ್ತೀರ ಅಂತ. ಸೊ ಆ ಎಲ್ಲ ಶಕ್ತಿಗಳು ಇವತ್ತು ಈ ಬೆಳಕು ಜೊತೆ ಸೇರಿದ್ರೆ ವೇದಿಕೆ ಮೇಲೆ ಇನ್ನೂ ಸೂಪರ್ ಆಗಿರುತ್ತೆ ನೋಡೋದಕ್ಕೆ. ಅವ್ರು ಬರಕ್ಕಿಂತ ಮುಂಚೆ ಸರ್, ದುರ್ಗದ ಅಭಿಮಾನಿಗಳು ನಿಮ್ಗೆ ಪ್ರೀತಿಯಿಂದ ಸನ್ಮಾನ ಮಾಡ್ಬೇಕು ಅಂತ ಕಾಯ್ತಾ ಇದ್ದಾರೆ ಸರ್. ಆ ಒಂದು ಸನ್ಮಾನವನ್ನ ತಾವು ಸ್ವೀಕರಿಸ್ಬೇಕು.
ಚಿತ್ರದುರ್ಗದ ನಮ್ಮ ಕಿಚ್ಚನ ಕೋಟೆ ಸುದೀಪ್ ಸರ್, ಬಾದ್ಶಾ ಸುದೀಪ್ ಸರ್ ಅವರಿಗೆ ದುರ್ಗದ ಎಲ್ಲ ಅಭಿಮಾನಿಗಳ ಪರವಾಗಿ, ದುರ್ಗದ ಪ್ರತಿಭೆ.
ಖಂಡಿತ ನನಗೆ ಏನ್ ಹೇಳ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ, ಯಾಕೆಂದ್ರೆ ಮಾತೇ ಬರ್ತಾ ಇಲ್ಲ ಇವ್ರ ಪಕ್ಕದಲ್ಲಿ ನಿಂತ್ಕೊಂಡು. ನನಗೆ ಎಷ್ಟೋ ಜನಗಳ ಕನಸಾಗಿರುತ್ತೆ ಈ ಒಂದು ಸ್ಟೇಜ್ ಬೇಕು ಅನ್ನೋದು. ಆ ಕನಸು ಇವತ್ತು ನನಸಾಗಿದೆ. ಆ ಕನಸಿ ನನಸಾಗ ಕಾರಣ ಅಣ್ಣನೇ. ಪ್ರತಿಯೊಂದು ವಿಷಯದಲ್ಲೂ ನಮಗೆ ಡಿಸಿಪ್ಲಿನ್ ಇಂದ ಹಿಡಿದು ಪ್ರತಿಯೊಂದು. ಇವತ್ತು ನಂದು ಎರಡು ಕನಸುಗಳಿತ್ತು. ಒಂದು ಕ್ರಿಕೆಟರ್ ಆಗ್ಬೇಕು ಅಂತ, ಅದನ್ನು ಇವರೇ ಈಡೇರಿಸಿದ್ದಾರೆ ಅಣ್ಣ. CCL ಆಡ್ತಾ ಇದೀವಿ. ಅದಾದ ನಂತರ ಒಬ್ಬ ಕಲಾವಿದ ಆಗ್ಬೇಕು ಅನ್ನೋ ಆಸೆ ಇತ್ತು. ಆದ್ರೆ ಇಂಥ ದೊಡ್ಡ ಸಿನಿಮಾ ಮಾಡ್ತೀನಿ ಅಂತ ನಂಗೆ ಆಸೆ ಇರ್ಲಿಲ್ಲ. ಅದಕ್ಕೂ ಅವಕಾಶ ಮಾಡ್ಕೊಟ್ಟಿದ್ದೆ ಅಣ್ಣ. Thank you very much ಅಣ್ಣ ನನಗೆ. ಮತ್ತೆ ಎಲ್ಲಾ ಚಿತ್ರದ ಜನತೆ ಕೇಳ್ಕೊತಾ ಇದ್ದೀನಿ, ನಿಮ್ಮೂರ್ ಹುಡುಗನ್ ಕಡೆಯಿಂದ ಒಂದೇ ಒಂದ್ಸಲ ಅಣ್ಣಂಗೆ ಏನಾರ ಒಂದ್ಸಲ ವಿಜಿಲ್ ಎಲ್ಲ ಹೊಡಿತೀರಾ?
ಹೊಡಿತೀರಂತ ಕೇಳಲೇಬಾರ್ದು. ಅಲ್ಲ, ಹೊಡಿತೀರಂತ ಕೇಳಂಗೆ ಇಲ್ಲ. ಕೇಳಿದ್ರೆ ಸಾಕು, ಸರ ಪಟಾಕಿ ತರ ವಿಸಿಲ್ ಬರ್ತಾನೆ ಇರುತ್ತೆ. ಕರಣ್ ಅವ್ರೆ, ಒಂದೊಂದ್ಸಲಿ ನಾವ್ ಅನ್ಕೊಂತೀವಿ ಅಯ್ಯೋ ನಮಗ್ ಕರೆನೇ ಬಂದಿಲ್ವಲ್ಲ ಅಂತ. ಆದ್ರೆ ಕರೆ ನೋಡಿ, ಬಾದ್ಶಾ ಸುದೀಪ್ ಸರ್ ಬಾಯಿಂದಾನೇ ಬರ್ಬೇಕು ಅಂತ ಅದು ಬರ್ದಿತ್ತು. ಅವರೇ ಇವತ್ತು ನಿಮ್ಮನ್ನ ಬಾಯಾರೆ ಕರೆದಿದ್ದಾರೆ. ಬೆಸ್ಟ್ ವಿಶಸ್ ಕರಣ್ ಅವರೇ, ನಿಮ್ಗೆ all the very best.
Thank you, thank you very much. ನಾನು ಯಾವತ್ತೂ ಈ ಒಂದು ವಿಶ್ವಾಸಕ್ಕೆ, ಪ್ರೀತಿಗೆ ಅಣ್ಣನ್ಗೆ ಚಿರಋಣಿಯಾಗಿರ್ತೀನಿ. ನಾನು ಯಾವತ್ತು ಬಾಯಿಂದ ಹೇಳಲ್ಲ ಅಣ್ಣ ಅಂತ, ಮನಸ್ಸಿಂದಾನೇ ಯಾವಾಗ್ಲೂ ಹೇಳ್ತೀನಿ ಅಣ್ಣ. Thank you very much ಅಣ್ಣ. ಹಾಗೆ ಧನು ಅಣ್ಣಂಗೂ ಅಷ್ಟೇ, ಕೋಟೆಯ ಅಳಿಯ ಅಂತ ಹೇಳಿದ್ರು ಇಷ್ಟೋ ತನಕ. ಕೋಟೆಯ ರಾಜ, ಕೋಟೆಯ ಅಳಿಯ, ಕೋಟೆಯ ಹುಡುಗ, ಮೂರು ಜನನು ಇದೀವಿ. ಅರ್ಥ ಆಯ್ತಲ್ವಾ? ಒಂದೇ ಪ್ಲೇಸ್ ಅಲ್ಲಿ ಇದೀವಿ. ಖಂಡಿತ ಈ ಸಪೋರ್ಟು ಅಣ್ಣನ್ಗೆ, ಧನು ಅಣ್ಣಂಗೆ, ಹಾಗೆ ನನಗೂ ಒಂದ್ ಚಿಕ್ಕದಾಗಿ ಒಂದ್ ಪ್ರೀತಿ ಕೊಟ್ಟರೆ ಖಂಡಿತ ಈ ಒಂದ್ ಕಲಾವಿದ ಪುಟ್ಟದಾಗ ಹೆಜ್ಜೆ ಇಡ್ತಾನೆ ಅಂತ ಹೇಳಕ್ ಇಷ್ಟಪಡ್ತೀನಿ. Thank you very much ಎಲ್ರಿಗೂ.
ಧನ್ಯವಾದಗಳು ಕರಣ್. Thank you, thank ಅಂತ ಅನ್ಕೊಂಡಾಗ ಇದ್ದಿದ್ದು ಕೇವಲ 2-3 ದಿನಗಳ ಕಾಲ ಸರ್. ಅದರಲ್ಲಿ ಅಚ್ಚುಕಟ್ಟಾಗಿ ಇಂತಹ ಅದ್ದೂರಿಯಾದಂತಹ ವೇದಿಕೆಯನ್ನ ಸೃಷ್ಟಿ ಮಾಡಿಕೊಟ್ಟಂತಹ CKTC international ಟೀಮ್ನ ರಾಘವೇಂದ್ರ CV ಹಾಗೂ ಟೀಮ್ ಅವ್ರಿಗೂ, ಹಾಗೂ GP ಗ್ರಾನಿ ಅವ್ರಿಗೂ, Anand pilot and friends, Chidanand, ಹಾಗೆ ಆರಕ್ಷಕ ಠಾಣೆಯ ಎಲ್ಲ ಪೊಲೀಸ್ ಸಿಬ್ಬಂದಿಯವರು, thank you so very much ನಿಮ್ಮೆಲ್ಲರಿಗೂ. ಸುದೀಪ್ ಸರ್ ಅವರ ಇರುವಿಕೆಯಲ್ಲಿ ಅವರೆಲ್ಲರಿಗೂ ಒಂದು ದೊಡ್ಡ ಚಪ್ಪಾಳೆ ಬರ್ಬೇಕು ದುರ್ಗಾ.
ನಾನು ವಾಲ್ಯೂಮ್ ಒಂಚೂರು ಕೊಡಿದ್ದು ಚೆಕ್. ನನ್ನ ಎಲ್ಲ ಪೊಲೀಸ್ ಸಿಬ್ಬಂದಿ ಮಿತ್ರರಿಗೆ ನನ್ನ ಧನ್ಯವಾದಗಳನ್ನ ಹೇಳ್ತೀನಿ. Thank you sir, thank you so much all of you. ತುಂಬಾ ಚೆನ್ನಾಗಿ ನೋಡ್ಕೊಂಡ್ರಿ ನಾನು ಗಲಾಟೆ ಮಾಡ್ದಿದ್ದಕ್ಕೆ. ಹಾಗೆ ಇನ್ನೊಂದು ಚಿಕ್ಕ ವಿನಂತಿ ಏನಂದ್ರೆ, ಈ ಕ್ರೌಡ್ ಅಲ್ಲಿ thank you so much ಈ ಪ್ರೀತಿಗೆ, thank you so much ಈ ಪ್ರೀತಿಗೆ, ಈ ವಿಶ್ವಾಸಕ್ಕೆ, ಈ ನಿಮ್ಮ ಕಿಚ್ಚ ಹುಚ್ಚ ಮದಕರಿ ಏನ್ ಬೇಕಾದ್ರೆ ಕರಿ, ಸದಾ ನಿಮ್ಮ ಪ್ರೀತಿಗೆ ತಲೆ ಬಾಗ್ತೀನಿ ನಾನು. Thank you.
ನಿಮ್ಮೆಲ್ಲರ ಪ್ರೀತಿಗೆ ತಲೆಬಾಗಿದಂತಹ ನಮ್ಮ ಬಾದ್ಶಾ ಜೊತೆ ಸೇರೋದಕ್ಕೆ ನಮ್ಮ ಚಂದನವನದ ಎಲ್ಲ ನಾಯಕ ನಟರಿದ್ದಾರೆ. ದಯವಿಟ್ಟು ಪ್ಲೀಸ್ ಮ್ಯಾಕ್ಸ್.
ಬರೀ ನಾಯಕ ನಟರು ಅನ್ಬೇಡ್ರಿ, ಅಲ್ಲಿ ಎ ಪಿ ಅರ್ಜುನಿಗೆ ಸಿಟ್ಟು ಬರುತ್ತೆ, ಡೈರೆಕ್ಟರ್ ಕೂಡ ಅಂತ ಹೇಳಿ.
ಅವರು ಇವತ್ತು ಆರೆಂಜ್ ಟಿ ಶರ್ಟ್ ಹಾಕೊಂಡು ಹಂಗೆ ಕಾಣ್ತಾ ಇದ್ದಾರೆ ಸರ್, ಹೀರೋ ತರನೇ. ಅದಕ್ಕೆ ಹೇಳ್ದೆ ಹಂಗೆ ಅಂತ. ನಮ್ಮ ಬ್ಲಾಕ್ ಬಸ್ಟರ್ ಡೈರೆಕ್ಟರ್ಸ್, ಆಕ್ಟರ್ಸ್ ದಯವಿಟ್ಟು ವೇದಿಕೆ ಮೇಲೆ ಬರ್ಬೇಕು ಪ್ಲೀಸ್. ಓಕೆ, ಅದಕ್ಕಿಂತ ಮುಂಚೆ
ನಾನ್ ಸೆಲ್ಫಿ ತಗೊಳೋದ್ರಲ್ಲಿ ಸ್ವಲ್ಪ ಕಮ್ಮಿ ತಗೊಂತೀರಾ? ಸ್ವಲ್ಪ ಲೈಟ್ಗಳು ಆನ್ ಮಾಡಿ, ಎಲ್ಲ ಕಾಣಿಸ್ತಾ ಇಲ್ಲ. ಆ ಕಡೆ ಆ ಕಡೆ ನಿಮ್ದು ಫೋನ್ ಲೈಟ್ಸ್ಗಳು ಆನ್ ಮಾಡ್ಕೊಳ್ಳಿ ಎಲ್ಲಾರು.
ಬಿಡು. ಬೇರೆ ಮಾತ್ರ
ಸಾನು ನೀವು ಕೂಡ.
ಅದಾಗಲ್ಲ.
ಎಪಿ ರೆಡಿಯಾ?
ತೆಗಿರ ಕಡಲೆ ಬೀಜನ ಅದಾಗ.
ರೆಡಿ? ಜೋರಾಗಿ ಮ್ಯಾಕ್ಸ್. Thank you Karthik, ಹೇಳಿದ್ ಮಾಡಿದ್ದೀನಪ್ಪ.
ಅಪ್ಪ ಅಪ್ಪ
Krishna, Dhananjay, AP, all of you, please can you come on stage? All of you. Yuva, Vinay, Krishna, Anoop, Niroop,
ಏಯ್ ತೆಗಿ. ಇಲ್ಲ ಬಿಡು.
Praveen,
ಅದು ಪಡೋದು ಇರ್ತೈತ್ ಬಿಡು.
ಬನ್ನಿ.
ತೋರ್ಲೆ ಕೊಡ್ರಿ, ಇಡ್ತೀನಿ ಕೊಡ್ರಿ ಇಲ್ಲಿ.
ನಡಿ ಕೊಡ.
ಹೊಡ್ದಷ್ಟಕ್ಕ ಮಾಡಿಕ್ಕು.
ಕರೀಲಿಲ್ಲ ಅಂದ್ರೆ ತಪ್ಪಾಗತ್ತಲ್ವಾ?
ಕೊಡ್ಲಿ.
ಸ್ವಲ್ಪ ಇನ್ನೂ ಜೋರಾಗೆ.
ಸರಿ ಮಾಡ್ತೀನಿ.
ದೊಡ್ಡಪ್ಪ, ದೊಡ್ಡಪ್ಪ, ನೀವು ಒಂದು ಫೋನ್ ತಗೊಂಡ.
ನಮ್ಮ ಮನೆಯ ಇನ್ನೊಂದು ಕೂಸು ಚಿತ್ರರಂಗಕ್ಕೆ ಪಾದಾರ್ಪಣೆಗೆ ರೆಡಿಯಾಗಿದೆ. ಮಿಸ್ಟರ್ ಸಂಚಿತ್ ಅವರೇ, ದಯವಿಟ್ಟು ತಾವು ಬನ್ನಿ.
ದೊಡ್ಡಪ್ಪ ಹೇಳ್ತೀನಿ, ಸರಿ ಮಾಡ್ತೀನಿ ಅಂತ ಕೇಳು, ಅಲ್ಲೇನಪ್ಪ?
ಸುದೀಪ್ ಸರ್ ಅವರ ಇನ್ನೊಂದು ಹೆಮ್ಮೆಯ ಕನಸು ಸದ್ಯದಲ್ಲೇ ಬೆಳ್ಳಿ ಪರದೆ ಮೇಲೆ ಮಿಂಚೋದಕ್ಕೆ ರೆಡಿ ಆಗಿದ್ದಾರೆ ಸಂಚಿತ್. ಈ ವೇದಿಕೆ ಮೇಲೆ ಕನ್ನಡ ಚಲನಚಿತ್ರರಂಗದ ಒಂದು ದೊಡ್ಡ ಯುವ ಶಕ್ತಿನೇ ನಿಂತಿದೆ. ಆ ಶಕ್ತಿಯ ರಾಯಭಾರಿಯಾಗಿ ನಿಂತಿರೋದು none other than Badshah Kichcha Sudeep sir. ಹಾಗಾದ್ರೆ ಈ ಶಕ್ತಿಯ ರಾಯಭಾರಿ ಸುದೀಪ್ ಸರ್ ಅವರ ಜೊತೆನೆ ಒಂದ್ಸಲಿ ಮ್ಯಾಕ್ಸ್ ಎನರ್ಜಿಯಲ್ಲಿ ಮ್ಯಾಕ್ಸ್ ಟ್ರೈಲರ್ ನೋಡೋಣ ಅನ್ನೋ ಆಸೆ ಸರ್ ನಮ್ಗೆ. ಓಕೆ, ರೆಡಿನಾ ದುರ್ಗಾ? Max trailer please. ಎಲ್ಲರೂ ಮ್ಯಾಕ್ಸ್ ಅಂತ ಕೂಗಿ. 3, 2, 1. ಶರಣ್ಯ ಶೆಟ್ಟಿ.